ಸಿಟ್.
ಸಿಟ್.
ಕೂಡು.
ಕೂಡು.
ಸ್ಟ್ಯಾಂಡ್.
ಸ್ಟ್ಯಾಂಡ್.
ನಿಲ್ಲು.
ನಿಲ್ಲು.
ಮತ್ತೆ ಯಾವ್ದು ಹೇಳಿದೆ?
ಗೋ.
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 ಹೋಗು.
ಹೋಗು.
ಕಮ್.
ಕಮ್.
ಬಾ.
ಬಾ.
ರೈಟ್.
ರೈಟ್.
ಬಲ.
ಬಲ.
ಲೆಫ್ಟ್.
ಲೆಫ್ಟ್.
ಎಡ.
ಎಡ.
ಎಷ್ಟಾದು?
ಫೋರ್.
ಫೋರ್ ಅದ? ನೆನ್ಪಿದಾವ ಎಲ್ರಿಗೂ?
Yes, ma'am.
ಎಲ್ರು ನೀವೇ ಹೇಳ್ತೀರಾ ರಿಪೀಟ್ ಆಗಿ?
Yes, ma'am.
ಹೇಳ್ತೀರಾ?
Yes, ma'am.
ಯಾರು ಹೇಳ್ತೀರಿ ಫಸ್ಟ್? ಹಾ, ಎದ್ದೇಳಪ್ಪ, ಹೇಳು.
Up, ಮೇಲೆ.
ಮೇಲೆ ಅಂತ ಹೇಳ್ಕೊಟ್ಟಿಲ್ಲ ನಾನು. ಹಾ, ಸರಿಯಾಗಿ ಹೇಳ್ಬೇಕು. ಮೇಲೆ.
ಮೇಲೆ.
ಹಾ, ಜೋರಾಗಿ ಹೇಳು.
ಡೌನ್, ಕೆಳಗೆ. ರೈಟ್, ಬಲ. ಲೆಫ್ಟ್.
ಹಾ, ಲೆಫ್ಟ್. ಸಾನ್ವಿ, ಹೋಗಮ್ಮ. ಹಾ, ಬಂದ್ರಿ. ಮತ್ತೆ ನಾಳೆ ನೀನೇ ನೆನ್ಪಿಟ್ಕೊಂಡು ಓದ್ಕೊಂಡ್ ಬಂದಿರ್ಬೇಕು. ಹೇಳಪ್ಪ.
ಲೆಫ್ಟ್, ಎಡ.
ಪಟಾಪಟ್ ಪಟಾಪಟ್, ಫಾಸ್ಟ್ ಇರ್ಬೇಕು.
ಕಮ್, ಬಾ. ಗೋ. ಹೋಗು.
ಸ್ವಲ್ಪ ಯಶವಂತ್ ಮುಂದೆ ಸರಿ, ಮುಂದೆ ಸರಿ ಸ್ವಲ್ಪ. ಸರಿ, ಆಮೇಲೆ ಮತ್ತೆ ಬಂದಾಗ ಮುಂದೆ ಸರಿ. ಮತ್ತೆ ಇನ್ನೊಂದು, ಆ ಬಾಗಿಲು ಕ್ಲೋಸ್ ಮಾಡಪ್ಪ. ಮತ್ತೆ ಇನ್ನೊಂದು ಯಾವ್ದು ಹೇಳು. ಬೇರೆ ನೀವೆಲ್ಲ ಯಾವ್ದು ಬಿಟ್ಟ? ಇನ್ನೂ ಒಂದು, ಇನ್ನೊಂದು ಯಾವ್ದು ಬಿಟ್ಟ? ಫೋರ್ ಅಲ್ಲ ನಾನು ಹೇಳಿದ್ದು?
Yes, ma'am.
ಅವನಿಗೆ ಎಷ್ಟು ಹೇಳ್ದ?
Three. Three.
ಕೇಳಿಸ್ಕೊಂಡ್ರ ನೀವೆಲ್ಲ ಯಾವ್ದಾವ್ದು ಹೇಳ್ದ, ಯಾವ್ದು ಬಿಟ್ಟ ಅಂತ?
Yes, ma'am.
ಹಾ, ಹೇಳ್ರಿ, ಯಾವ್ದು ಬಿಟ್ಟಿದ್ದು? ಯಾವ್ದು ಬಿಟ್ಟಿದ್ದು?
Sit, stand.
ಯಾವ್ದೇ ಬಿಟ್ಟ?
Sit, stand.
ಯಾವ್ದಪ್ಪ ಹೇಳು.
Sit, stand.
ಹಾ, ಕನ್ನಡದಾಗ ಮೀನಿಂಗ್ ಹೇಳು.
ಕೂಡು.
ಹಾ.
ಸ್ಟ್ಯಾಂಡ್.
ಹಾ.
ಎದ್ದೇಳು.
ಎದ್ದೇಳು ಅಂತ ಹೇಳ್ಕೊಟ್ನಾ ನಾನು? ಸ್ಟ್ಯಾಂಡ್ ಅಂದ್ರೆ ಎದ್ದು ನಿಲ್ಲು ಅಂತನಾದ್ರೂ ಹೇಳ್ಬೋದು, ಬರೀ ನಿಲ್ಲು ಅಂತಾನೂ ಹೇಳ್ಬೋದು. ಹಾ, ನೆನ್ಪಿಟ್ಕೋಬೇಕು. ಮೆಮೊರಿ ಪವರ್ ಐತೆ ಇಲ್ಲ ನಿನ್ಗೆ? ಹಾ, ಮತ್ತೆ ಹಾ, ನೆಕ್ಸ್ಟ್ ನೆಕ್ಸ್ಟ್ ಯಾರು ಹೇಳ್ತೀರಿ? ಕೂಡಪ್ಪ. ನೆಕ್ಸ್ಟ್ ಹೇಳ ಹೇಮಂತ್, ಪಟಾಪಟ್.
ಧ್ರುವ, ಹೇಳಕತ್ತೀಯ ನೀನು ಅವ್ರು ಹೇಳ್ದಂಗೆಲ್ಲ? ಮುಚ್ಚಿಡ ಅಂತ ಹೇಳಿ ನಿನ್ಗೆ. ಹೇಳಪ್ಪ. ಹೇಳು, ಯಾವ್ಯಾವು?
ಕುಂದೂರು.
ಕುಂದೂರು ಅಂತ ಹೇಳಿದ್ನ? ಹಾ, ಸರಿಯಾಗಿ ಕೇಳಿಸ್ಕೋಬೇಕು, ಸರಿಯಾಗಿ ನೆನ್ಪಿಟ್ಕೋಬೇಕು. ಹಾ, ಸಿಟ್, ಕೂಡು.
ಸಿಟ್. ಕೂಡು.
ಸ್ಟ್ಯಾಂಡ್.
ಸ್ಟ್ಯಾಂಡ್.
ನಿಲ್ಲು.
ನಿಲ್ಲು.
ಗೋ.
ಗೋ.
ಹೋಗು.
ಹೋಗು.
ಕಮ್.
ಕಮ್.
ಬಾ.
ಬಾ.
ಹಾ, ಮತ್ತೆ ಅಪ್.
ಅಪ್.
ಮೇಲೆ.
ಮೇಲೆ. ಡೌನ್. ಕೆಳಗೆ.
ತೆಳಗೆ ಅಲ್ಲದು, ಕೆಳಗೆ. ಕ ಕ ಕಿ ಕಿ, ಕೆಳಗೆ.
ಕೆಳಗೆ.
ಹಾ, ನೆಕ್ಸ್ಟ್ ರೈಟ್. ಬಲ.
ಬಲ.
ಲೆಫ್ಟ್.
ಲೆಫ್ಟ್.
ಎಡ.
ಎಡ.
ನೆನ್ಪಿರ್ಬೇಕು. ಹಾ, ಆಕ್ಷನ್ ಮಾಡಿ ಹೇಳ್ಬೇಕು ಅಂದ್ರೆ ನೆನ್ಪಿರ್ತದ. ಹೇಳ್ತೀರಾ ಆಕ್ಷನ್ ಮಾಡಿ?
Yes, ma'am.
ಹಾ.
Yes, ma'am.
ಕೂತ್ಕೋಪ. ನಾನು ಅಪ್ ಅಂತ ಹೇಳಿದ ಕೂಡಲೇ ಮೇಲೆ ಕೈ ತೋರಿಸ್ಬೇಕು. ಡೌನ್ ಅಂತ ಹೇಳಿದ ಕೂಡಲೇ ಕೆಳಗೆ ಕೈ ತೋರಿಸ್ಬೇಕು. ಹಾ, ಮತ್ತೆ ಸಿಟ್ ಅಂತ ಅಂದ ಕೂಡಲೇ ಕೂತಿರ್ಬೇಕು. ಸ್ಟ್ಯಾಂಡ್ ಅಂದ ಕೂಡಲೇ ಎದ್ ನಿಲ್ಬೇಕು. ಗೊತ್ತಾಯ್ತು? ಹಾ, ಗೋ ಅಂದ ಕೂಡಲೇ ಸ್ವಲ್ಪ ಮುಂದೆ ಬರ್ಬೇಕು. ಮತ್ತೆ ಕಮ್ ಅಂದ ಕೂಡಲೇ, ಸಾರಿ, ಗೋ ಅಂದ ಕೂಡಲೇ ಹಿಂದೆ ಹೋಗ್ಬೇಕು. ಕಮ್ ಅಂದ್ರೆ ಬರ್ಬೇಕು, ನಮ್ ಕಡೆ ಬರ್ಬೇಕು. ಅರ್ಥ ಆಯ್ತು? ಹಾ, ರೈಟ್ ಅಂದ್ರೆ ನಿಮ್ ಬಲಗೈ ತೋರಿಸ್ಬೇಕು, ಲೆಫ್ಟ್ ಅಂತ ಅಂದ್ರೆ ಎಡಗೈ ತೋರಿಸ್ಬೇಕು. ಗೊತ್ತಾಯ್ತು? ಹೇಳ್ತೀರಾ ಎಲ್ರು? ಹಾ, up, down, sit, stand, come, come, go, right, right, right ಯಾವ್ದು? ಬಲಗೈ. ಅವ್ರು ಈ ಕಡೆ ತೋರಿಸಿದ್ರಂತ ನೀವು ಈ ಕಡೆ ತೋರಿಸಿದ್ರ ನಿಮ್ ಅಪೋಸಿಟ್ ಇದ್ದಾರೆ ಅವ್ರು. ಪ್ರಣತಿ, ರೈಟ್ ಯಾವ್ದು ನಿಂದು? ಊಟ ಮಾಡೋ ಕೈ ಯಾವ್ದು? ಆ ಊಟ ಮಾಡೋ ಕೈಗೆ ರೈಟ್ ಅಂತ ಹೇಳ್ತೀವಿ. ಹಾ, ಊಟ ಮಾಡೋ ಕಡೆ ರೈಟ್. ಲೆಫ್ಟ್ ಅಂದ್ರೆ ಲೆಫ್ಟ್ ಹ್ಯಾಂಡ್. ಮತ್ತೆ ರೈಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡ್ ಅಂತ ಹೇಳ್ತದಿಲ್ಲ ನಿಮ್ಗೆ ಅಬ್ಯಾಕಸ್ ಬರೆಯುವಾಗ? ಲೆಫ್ಟ್ ಹ್ಯಾಂಡ್ ಯಾವ್ದು? ಲೆಫ್ಟ್ ಹ್ಯಾಂಡ್ ಯಾವ್ದು ನಿಂದು? ಹಾ, ರೈಟ್ ಹ್ಯಾಂಡ್ ಯಾವ್ದು? ನೆನ್ಪಿಟ್ಕೋಬೇಕು. ಹಾ ಹಾ ಈಗ ಇನ್ನು ನೆಕ್ಸ್ಟ್ ಹೇಳ. ಕ್ರೈ, ಲಾಫ್, ಲಾಫ್, ನಗೋದು. ನಗೋದಕ್ಕೆ ಬರುತ್ತಿಲ್ಲ. ಕ್ರೈ, ಲಾಫ್. ಹಂಗ ನಗೋದು.
ಹಾ, ಗೊತ್ತಾಗ್ತದಾ? ಆಕ್ಷನ್ ಮಾಡಿ ಹೇಳಿರೋ ನೆನಪಿರ್ತದಾ ನಿಮ್ಗೆ? ಹಾ, ನೀವೆಲ್ಲ ಏನಂತೀವಿ? ಆಕ್ಷನ್ ವರ್ಡ್ಸ್ ಅಂತ ಹೇಳ್ತೀವಿ. ನೀವು
Action words.
ಎಲ್ಲರಿಗೂ ಗೊತ್ತದಿಲ್ಲ?
Yes, ma'am.
Action words ಗೊತ್ತಾಯ್ತಾ? ಇವೆಲ್ಲವೂ ಕೂಡ ಮಾಡಕ್ ಬರ್ತದಿಲ್ಲ ನಿಮ್ಗೆ? ಹಾ, ಅಪ್ ಡೌನ್ ಆಕ್ಷನ್ ವರ್ಡ್ ಅಲ್ಲ, ರೈಟ್ ಲೆಫ್ಟ್ ಆಕ್ಷನ್ ವರ್ಡ್ ಅಲ್ಲ. ಅವು ಬಿಟ್ಟು ಉಳಿದಿರೋವೇನು ಹೇಳಿದಲ್ಲ, ಅವೆಲ್ಲವೂ ಆಕ್ಷನ್ ವರ್ಡ್. ಗೊತ್ತಾಯ್ತು? ಹಾ, ಮನ್ಯಾಗ ಇಂಥವೇ ಮತ್ತೆ ಬೇರೆ ಬೇರೆ ನಿಮ್ ಸ್ಕೂಲಲ್ಲಿ ಇರ್ತಾವಲ್ಲ ಬುಕ್ಸ್ ಅಲ್ಲಿ, ಅವನ್ನೆಲ್ಲ ಕಲ್ತ್ಕೊಂಬರ್ರಿ. ಗೊತ್ತಾಯ್ತು? ಇವತ್ತು ಎಲ್ರಿಗೂ ಅವ್ನ ಬುಕ್ಕಲ್ಲಿ ಹಾಕೊಟ್ಟಿರ್ತೀನಿ, ಅವ್ನು ಓದ್ಕೊಂಬಂದು ಮತ್ತೆ ನಾಳೆ ನನ್ಗೆ ಹೇಳ್ಬೇಕು ಅವನ್ನ. ಹಾ, ಹೇಳ್ತೀರಿ? ಕೂತ್ಕೊಳ್ರಿ ನಿಮ್ ನಿಮ್ ಜಾಗಕ್ಕೆ. ಎಲ್ರು ನೋಡ್ಕೊಳ್ರಿ ಇಲ್ಲಿ. ಹೇಳ್ತೀನಿ ಅದು ಏನಂತ ಗೇಮ್. ಫಸ್ಟ್ ಎಲ್ರಿಗೂ ಕಾಣಿಸುತ್ತಾ ಇದು? ನಾನು ಹೆಂಗ್ ಹಾಕಿರ್ತೀನಿ ನೋಡ್ರಿ ಇಲ್ಲಿ. ಒಬ್ಬೊಬ್ರೆ ಬರ್ಬೇಕು. ಬಂದ್ಬಿಟ್ಟು ಫಸ್ಟ್ ನಿಮ್ಮ ಎರಡು ಕೈನ ಒಂದ್ ಹಿಂಗೆ ಒಂದ್ ಹಿಂಗೆ, ಹಿಂಗ್ ಲೈನ್ ಇದ್ದಲ್ಲಿ ಹಿಂಗ್ ಇಟ್ಕೋಬೇಕು, ಹಿಂಗ್ ರೌಂಡ್ ಇದ್ದಲ್ಲಿ ರೌಂಡ್ ಇಡ್ಬೇಕು. ಮತ್ತೆ ನೆಕ್ಸ್ಟ್ ಹಿಂಗೆ, ಹಾ, ನೆಕ್ಸ್ಟ್ ಅದೇ ತರ ಹಿಂಗೆ, ನೆಕ್ಸ್ಟ್ ಹಿಂಗೆ, ಮತ್ತೆ ಇದಕ್ಕೆ ಹಿಂಗೆ, ಒಂದೊಂದೇ ಕೈ ಚೇಂಜ್ ಮಾಡ್ತಾ ಹೋಗ್ಬೇಕು ಹಿಂಗೆ. ಹಾ, ಗೊತ್ತಾಯ್ತು? ಮಾಡ್ತೀರಾ ಹಿಂಗೆ? ಮತ್ತೆ ಹಿಂಗೆ ಒಂದೊಂದೇ ಕೈ ಚೇಂಜ್ ಮಾಡ್ಬೇಕು. ಯಾರು ರಾಂಗ್ ಮಾಡ್ತೀರಾ ಅವ್ರು ಔಟ್. ಗೊತ್ತಾಯ್ತಾ? ಕಾಣಿಸುತ್ತಾ ನಿಮ್ಗೆಲ್ಲ?
Yes, ma'am.
First Hemant, ನೀನ್ ಮಾಡ್ತೀಯಪ್ಪ? ಹಾ, ರಾಂಗ್ ಮಾಡಿದೆ ಅಂದ್ರೆ ಔಟ್. ಮಾಡು. ಹ್ಮ್ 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 ನೆಕ್ಸ್ಟ್ ಮೇಲೆದಕ್ಕೆ ತಗೋ ಈಗ. ಮೇಲೆದಕ್ಕೆ ಬಾ ಹಂಗೆ. ಯಾವ್ದಾದ್ರು ತಗೋ. ನೆಕ್ಸ್ಟ್ ಮೇಲಿದ್ದು ಕೆಳಗಿಂದ ಎರಡು ತಗೋ ಈಗ. ಹಂಗೆ. ಮಾಡು ಮಾಡು, ಹೆಂಗೆ ಆಗುತ್ತೆ ಹಂಗೆ ಮಾಡು. ಪಟಾಪಟ್ ಪಟಾಪಟ್ ಫಾಸ್ಟ್ ಮಾಡ್ಬೇಕು. ನೋಡ್ರಿ, ರಾಂಗ್ ಆಯ್ತು. ನೆಕ್ಸ್ಟ್ ನೆಕ್ಸ್ಟ್ ಧ್ರುವ, ನೀನ್ ಮಾಡ್ತಿ? ನೀನ್ ಈ ಕಡೆ ಎದ್ಬಿಡಪ್ಪ. ಧ್ರುವಗಂತ್ರು ಬೇಡ. ಎದ್ದೇಳೋ ನೀನ್, ಎದ್ದು ಜಾಗ ಚೇಂಜ್ ಮಾಡು, ಅವ್ರಿಗೆ ಚಾನ್ಸ್ ಕೊಡು. ಮಾಡಪ್ಪ ನೀನು. ಆ? ಬರಲ್ಲ. ರೌಂಡ್ ಇದ್ದಲ್ಲಿ ಹಿಂಗಿಡ್ಬೇಕಪ್ಪ. ಗೆರೆ ಇದ್ದಲ್ಲಿ ಹಿಂಗಿಡ್ಬೇಕು. ಹಿಂಗೆ ಪಟಾಪಟ್ ಹಿಂಗ್ ಇಟ್ಕೊಂತ ಹೋಗ್ಬೇಕು. ಮತ್ ಹಿಂಗೆ, ಮತ್ತೆ ಹಿಂಗೆ ಪಟ ಪಟ ಇಟ್ಕೊಂತ ಹೋಗ್ಬೇಕು ಹಿಂಗೆ. ಇಡುವಾಗ ತಪ್ಪು ಮಾಡಿದಿ ಅಂದ್ರೆ ಔಟು ಅಷ್ಟೇ. ಏನ? ಮಾಡ, ಹಂಗ್ ಮಾಡು. ಇಡು. ಹಾ, ಹಂಗೆ ಮತ್ತೆ ಅಷ್ಟೇಪ್ಪ.
ಮಾಡು ಮಾಡು. ಎಲ್ಲೆಲ್ಲ ಮಾಡೋದಲ್ಲ. ಮಾಡು ಮಾಡು. ಅಷ್ಟೇ. ಸಾಕು ಬಿಡು. ನೆಕ್ಸ್ಟ್ ಎದ್ದೇಳು ನೀನು, ಎದ್ದೇಳು ಎದ್ದೇಳು. ಹಾಂ, ನೆಕ್ಸ್ಟ್ ಬರ್ರಪ್ಪ. ಯಾರು ಬರ್ತೀರಿ ನೆಕ್ಸ್ಟ್?
ಯಶವಂತ್.
ಬಾರಪ್ಪ. ಕರೆಕ್ಟಾಗಿ ಫಸ್ಟ್ ಇದನ್ನ, ಆಮೇಲೆ ಇದನ್ನ, ಆಮೇಲೆ ಇದನ್ನ, ಆಮೇಲೆ ಇದನ್ನ, ಆಮೇಲೆ ಇದನ್ನ, ಮತ್ತೆ ಇಲ್ಲಿಂದ. ಹಾ, ಹಂಗೆ ಮಾಡ್ಬೇಕು ನೋಡು. ಫಸ್ಟ್ ಇವೆರಡು, ಆಮೇಲೆ ಇವೆರಡು, ಆಮೇಲೆ ಇವೆರಡು, ಆಮೇಲೆ ಇವೆರಡು, ಆಮೇಲೆ ಇವೆರಡು, ಮತ್ತೆ ಇಲ್ಲಿಂದ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು. ಹಾಂ, ತಗೋ. ಫಾಸ್ಟ್. ಹಾಂ, ವೆರಿ ಗುಡ್. ನಡಕ್ ಬಿಟ್ಟಲ್ಲ, ಔಟು. ಇಲ್ಲಿ ಬಿಟ್ಟಲ್ಲ, ಇಲ್ಲಿ ಬಿಟ್ಬಿಟ್ಟಿಲ್ಲ ಇದನ್ನ. ಹಾ, ಎದ್ದೇಳು. ನೆಕ್ಸ್ಟ್ ಬಾರಪ್ಪ ಗಣೇಶ. ಫಸ್ಟ್ ಇವೆರಡು, ಆಮೇಲೆ ಇವೆರಡು, ಆಮೇಲೆ ಇವೆರಡು, ಆಮೇಲೆ ಇವೆರಡು, ಆಮೇಲೆ ಇವೆರಡು, ಮತ್ತೆ ಲಾಸ್ಟ್ ಇಲ್ಲಿಗೆ ಇವೆರಡು ಮಾಡಿ ಮತ್ತೆ ಫಸ್ಟ್ ಸ್ಟಾರ್ಟಿಂಗ್ ಇಲ್ಲಿ. ಗೊತ್ತಾಯ್ತಾ? ಮಾಡು. ಹಾ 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 ಎರಡು ಕೈ ಎತ್ತಬೇಕು ಮತ್ತೆ.
ಹಂಗಲ್ಲ.
ಹಾ, ಮತ್ತೆ ಎರಡು ಕೈ ಎತ್ತು, ಮತ್ತೆ ಮೇಲೆ ತಗೋ. ಮೇಲೆ ಬಾ, ಮೇಲೆ. ಅವೆರಡಲ್ಲ, ಆ ಕಡೆ ಮೇಲಿದು. ಹಾ, ಮಾಡು. ಫಸ್ಟ್ ಇವೆರಡಕ್ಕಿಡು, ಆಮೇಲೆ ಇವೆರಡು, ಆಮೇಲೆ ಇವೆರಡು. ಮಾಡು. ಹಾ ಹಾ ಮಾಡು. ನೆಕ್ಸ್ಟ್ ಇವಕ್ ಬರ್ಬೇಕು, ಇವೆರಡಕ್ಕೆ. ಹಾ, ಮಾಡು. ಮಾಡು. ನಾನು ನೋಡ್ಬೇಡ, ನೀನ್ ಮಾಡು ಹಂಗೆ. ಇವೆರಡು ಚೇಂಜ್ ಮಾಡ್ಬೇಕು. ರಾಂಗ್, ಇದನ್ ಬಿಟ್ಟಲ್ಲ, ಎದ್ದೇಳು ಮೇಲೆ. ಕರೆಕ್ಟ್ ಆಗಿ ಯಾರು ಮಾಡ್ತೀರಿ ನೋಡಿ. ಇವತ್ತು ಫಸ್ಟ್ ಗೇಮ್ ಗೊತ್ತಾಗಿಲ್ಲಲ್ಲ, ಅದಕ್ಕೆ ಹಿಂಗ್ ಹೇಳಿರೋದು. ನಾಳೆ ರೂಢಿ ಆಗಿದ ನಂತರ ಎಲ್ಲಾರು ಕರೆಕ್ಟ್ ಮಾಡ್ತೀರಿಲ್ಲ? ಮನೆಗೆ ಮಾಡ್ತೀರಾ ಇದನ್ನ? ಮಾಡಪ್ಪ ಅನೀಶ್. ನೆಕ್ಸ್ಟ್.
ಯಶವಂತ್.
ಹೋಗ್ರಪ್ಪ ನೀವು.
ಏ, ಆ ಕಡೆ, ಆ ಕಡೆ, ಆ ಕಡೆ. ಮತ್ತೆ ಇದಾಗಿಂದ ಮತ್ತೆ ಆ ಕಡೆ ಬರ್ಬೇಕಲ್ಲ. ರಾಂಗ್, ಎದ್ದೇಳು. ನೆಕ್ಸ್ಟ್.
ಕುಂದ್ರಿ ನೀವೇ.
ಮಾಡು. ಅವ್ನ್ ಸ್ವಲ್ಪ ಭಾಳ ಕೆಮ್ಮಕತ್ತನ್ರಿ ಅವ್ನ್. ಹಂಗೇನ ಹುಷಾರಿಲ್ಲ ಅಂತ ಅಂದ್ರೆ ಸ್ವಲ್ಪ ಬಿಡಿಸ್ಬಿಡ್ರಿ ಸಣ್ಣ.
ಯಶವಂತ ಬಂದಾನನ್ರಿ? ಯಶವಂತನ್ ಬ್ಯಾಡ ಅಂತಂದಿನಿ ನಾನು.
ಹೌದ್ರಾ? ಈಗ ಮತ್ತೆ ಅವ್ನ ಒಬ್ನಲ್ಲಿದ್ದ.
ಏ, ಇಲ್ಲ, ಇಲ್ಲ, ಕಳ್ಸ್ರಿ.
ಮೇಲೆ ತಗೋ. ನೆಕ್ಸ್ಟ್.
ಕರೆಕ್ಟ್ ಐತಿ.
ನೆಕ್ಸ್ಟ್. ಕಂಟಿನ್ಯೂ ಮುಂದೆ. ಯಾಕೆ ಡಲ್ ಆಯ್ತಲ್ಲ? ಸಾಕೈತೇನ? ಗೇಟ್ ಹಾಕಪ್ಪ. ನೀವು ಮಾಡಿರೋದು ನಿಮ್ಮ ಇದಕ್ಕೆ ಬರುತ್ತೆ ನೋಡು ಗ್ರೂಪಿಗೆ.
ಔಟ್.
ಔಟ್. ನೆಕ್ಸ್ಟ್ ಮಾಡ್ತೀರಾ? ಮಾಡಲ್ಲ? ಇಂಟ್ರೆಸ್ಟ್ ಇಲ್ಲ? ನೆಕ್ಸ್ಟ್. ಏ, ಆ ಕಡೆ ತಗೊಳ್ಬೇಕು.
ಕನ್ಫ್ಯೂಸ್ ಆಗುತ್ತೆ.
ನಿನಗೆ ಕನ್ಫ್ಯೂಷನ್ ಆದ್ರೆ ಇಲ್ಲಿದ್ದಾನೆ ಕುತ್ಕೊಂಡು ಮಾಡಮ್ಮ. ನೆಕ್ಸ್ಟ್ ಮೇಲೆ ತಗೋ. ಹಂಗೆ ತಗೋ. ಅದನ್ನ ಮಾಡುವಾಗನೇ ಮತ್ತೆ ಕೈ ತೆಗ್ದಿದ್ದೀನಿ ಮಾಡಿ. ನೆಕ್ಸ್ಟ್. ಹಂಗೆ. ಗೊತ್ತಾಯ್ತು ಈಗ? ಪಟ ಪಟ್ ಬರಲಿ. ಹೌದು. ನೆಕ್ಸ್ಟ್ ಶೋಭಾ. ನಿನ್ನ ಕಾನ್ಸಂಟ್ರೇಷನ್ ಎಷ್ಟಿದೆ ಅಂತ ಗೊತ್ತಾಗುತ್ತಿದೆ.
ಕೌಂಟ್ ಮಾಡಿದ್ರೆ?
Six.
ಹಿಂಗೆ ಕೌಂಟ್ ಮಾಡಿದ್ರೆ?
Six.
ಹಿಂಗೆ ಕೌಂಟ್ ಮಾಡಿದ್ರೆ?
Six.
ಹಿಂಗೆ?
Six.
ಹಿಂಗೆ?
Six.
ಹೆಂಗ್ ಮಾಡಿದ್ರು ಸೇಮ್ ಇದೆ ಅಲ್ಲ?
Yes, miss.
ಈಗ ನಾನು ಎರಡು ಸ್ಟೋನು ತಗೊಂತೀನಿ.
Yes, miss.
ಆಮೇಲೆ ಇನ್ನೂ ಎರಡು ಸ್ಟೋನನ್ನು ನೀವೇ ಹೆಂಗ್ ಅರೇಂಜ್ ಮಾಡ್ಕೋತೀರೋ ಗೊತ್ತಿಲ್ಲ. ಹೆಂಗ್ ಕೌಂಟ್ ಮಾಡಿದ್ರು ಕೂಡ 5 ಬರಬೇಕು.
Yes, miss.
ಗೊತ್ತಾಯ್ತು? ಹೆಂಗಾದ್ರೂ ತೆಗ್ದಿಟ್ಕೊಡ್ರಿ, ಏನಾದರೂ ಮಾಡ್ಕೊಡ್ರಿ. ಸ್ಟೋನ್ ತೆಗಿತೀನಿ ನಾನು. ನೀವೇನು ಮಾಡಬೇಕು? 5 ಬರೋ ಥರ ಜೋಡಿಸ್ಬೇಕು. ಇನ್ನು ಎರಡು ಸ್ಟೋನನ್ನು ಮಾತ್ರ ಮೂವ್ ಮಾಡಬೇಕು. ಹೆಂಗ್ ಕೌಂಟ್ ಮಾಡಿದ್ರು ಕೂಡ ನಾನು ಈಗ ಹೆಂಗ್ ತೋರಿಸಿದ್ನಲ್ಲ ಹಂಗೆ ಕೌಂಟ್ ಮಾಡಬೇಕು. 5 ಬರಬೇಕು. ಯಾನಿಶ್, ಯಾರು ಬಂದ್ರು ನೋಡು. ಗಣೇಶ್, ನಿಮ್ಮ ಮನೆಗೆ ಬಂದ್ರೆ ಹೋಗ್ರಿ. ಮೇಡಮ್, ಅರ್ಧ ಹಿಡೀರಿ ಫೋನು. ಏ, ಕ್ಲೋಸ್ ಮಾಡೋದನ್ನ ಡೋರು. ಹೆಂಗೆ ಕೌಂಟ್ ಮಾಡಿದ್ರು 5 ಬರಬೇಕು.
ಮಿಸ್, ಇದು ಇಷ್ಟೇ ಇರ್ಬೇಕು ಮಿಸ್. ಇಲ್ಲಿ 5, ಹಿಂಗೆ 5.
ಎಲ್ಲ 5 ಬರಬೇಕು. ಹೆಂಗೆ ಕೌಂಟ್ ಮಾಡಿದ್ರು 5 ಬರಬೇಕು.
ಮಿಸ್, ಎಲ್ಲ 5 ಬರುತ್ತೆ ಮಿಸ್, 5 ಬರುತ್ತೆ ಮಿಸ್.
ಹಿಂಗೆ?
ಹೌದು.
ಹಿಂಗೆ? ಒಂದು ನಿಮಿಷ, ನಾನು ಎಷ್ಟು ತೆಗ್ದಿದ್ದೀನಿ?
ಟೂ ತೆಗ್ದಿದೆ ಮಿಸ್.
2 ತೆಗ್ದಿದ್ದೀನಾ? 3 ತೆಕ್ಕೋಬೇಕು ಆ್ಯಕ್ಚುಲಿ. ಹ್ಞೂ, ಈಗ ಮಾಡಿ. 5 ಬರ್ಬೇಕು. ಹೆಂಗೆ ಮಾಡಿದ್ರು 5 ಬರ್ಬೇಕು ನೋಡಿ. ಒಂದಷ್ಟೇ ತೆಗ್ದಿಡ್ಬೇಕು.
ಮಿಸ್, ಇದು ಪಾರ್ಟ್ ಇಷ್ಟೇ ಇರಬೇಕು.
ಯಾವ್ದ್ರಾಗಾದ್ರೂ ಒಂದು ಸ್ಟೋನ್ ತಕ್ಕೊಡು. ಇದು ಇರೋದು ಹಿಂಗೆ ಇರಬೇಕು. ಇಲ್ಲಿ ಏನು ಚೇಂಜ್ ಮಾಡಬಾರ್ದು. ಹಿಂಗಿರೋದು ಹಿಂಗಿರೋದು ಎಲ್ಲ ತೆಗಿಬೇಕು, ಸೇಮ್ ಇರಬೇಕು.
ಬರೀ.
5 ಬರಬೇಕು.
ಬಂದ್ರಮ್ಮ. ಹೇಳ, ಲಾಸ್ಟ್ ಫೈನಲ್ ಆಗಿ ಒಂದ್ಸರಿ ನೋಡ್ಕೊಂಬಿಡು ಬಾ.
Yes miss.
ಮೂರು ತೆಗ್ದಿದ್ದೀನಿ ನಾನು ಇದ್ರಲ್ಲಿ ಕಲ್ಲು. ಹಾಂ, ಈಗ ನಿಮ್ಗೆ ಹೆಂಗಾದ್ರೂ ಫೈವ್ ಬರ್ಬೇಕು, ಹೌದಾ? ಇದು ಒಂದೇ ತೆಗೆದು ಮೂವ್ ಮಾಡಿ ಇಲ್ಲಿ ಇಟ್ಬಿಟ್ರೆ ಹೆಂಗಾದ್ರೂ ಕೌಂಟ್ ಮಾಡ್ರಿ, ಫೈವ್ ಬರುತ್ತೆ, ಹೌದಾ?
Yes miss.
ಹಾಂ, ಬಂತಾ?
Yes miss.
ಹಾಂ, ಮನೆಗೆ ಹೋಗಿ ಟ್ರೈ ಮಾಡಿರಿ. ಎಲ್ಲೆಲ್ಲಿ ಎರಡೆರಡು ಕಲ್ಲು ಇಟ್ಟಿದ್ದೀನಿ ಅಂತ ನೋಡ್ಕೊಳ್ರಿ. ನೋಡ್ಕೊಂಬಿಟ್ಟು ಏನಾದರೂ ನೀವು ಐಟಮ್ಸ್ ಇಟ್ಕೊಳ್ರಿ, ಟ್ರೈ ಮಾಡಿರಿ. ಗೊತ್ತಾಯಿತು? ಮಾಡ್ತೀರಾ?
Yes miss.
ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thanks for watching.